Guarantee ಯೋಜನೆಯಡಿ ಹೆಣ್ಮಕ್ಳಿಗೆ ಬಸ್ಸಲ್ಲಿ ಫ್ರೀ ಹತ್ತತ್ರ ಐನೂರು ಕೋಟಿ ಈ ಸಂಬಂಧಪಟ್ಟಂತೆ ಮಹಿಳಾ ಪ್ರಯಾಣಿಕರು ಅಂದರೆ ಐನೂರು ಕೋಟಿ ಆ ಟೈಪ್ ಅಷ್ಟು ಓಡಾಡಿದ್ದಾರೆ ಅಂತ ಅದು ತಲುಪ್ತಾ ಇದ್ದಾರೆ. ಈ ಟೈಮಲ್ಲಿ ಸಿದ್ದರಾಮಯ್ಯವರ ಆಪ್ತ ಮಾಜಿ ಸಚಿವ RV Deshpande ಅವರು ಮಾತಾಡಿದ್ದಾರೆ. ಗಂಡು ಮಕ್ಕಳಿಗೆ ಬಸ್ ಹತ್ತೋಕೆ ಆಗ್ತಾ ಇಲ್ಲ, ಪರಿಸ್ಥಿತಿ ಕೆಟ್ಟದಾಗಿದೆ, ಎಲ್ಲ ಬರೀ ಹೆಣ್ಮಕ್ಳೇ ತುಂಬಿ ತುಳುಕ್ತಾ ಇರ್ತಾರೆ, ಗಂಡು ಮಕ್ಳಿಗೆ ಅವಕಾಶ ಇಲ್ಲ ಅನ್ನೋ ದಾಟಿಲಿ ಮಾತಾಡಿದ್ದಾರೆ. ಎರಡು ವರ್ಷ ಆಯಿತು, ಮೂ ಎರಡೂವರೆ ವರ್ಷ ಮೂರನೇ ವರ್ಷ ನಡೀತಾ ಇದೆ ಈಗ ರನ್ನಿಂಗ್. ಸಿದ್ದರಾಮಯ್ಯ ಅವ್ರ ಸರ್ಕಾರ ಗ್ಯಾರಂಟಿ ಜಾರಿ ಮಾಡಿದ್ದಾರೆ. ಆದರೆ ಸಿದ್ದರಾಮಯ್ಯ ಸರ್ಕಾರದ ಒಬ್ಬೊಬ್ಬರೇ ಒಂದೊಂದು ಸಾರಿ ಈ ಗ್ಯಾರಂಟಿ ಬಗ್ಗೆ ಆಗಿದ್ದಾಗೆ ಅಪಸ್ವರವನ್ನು ಎತ್ತುತ್ತಾ ಇರ್ತಾರೆ. ನಿಗಮ ಮಂಡಳಿಗೆ ಹಣ ತುಂಬೋಕ್ಕಾಗ್ತಾ ಇಲ್ಲ, ಡೆವಲಪ್ಮೆಂಟ್ಗೆ ಹಣ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಈ ಮಾತಾಡ್ದಾಗೆಲ್ಲರೂ ಅವರ ಬಾಯಿ ಮುಚ್ಚಿಸೋ ಕೆಲಸ ಕೂಡ ಆಗ್ತಾ ಇದೆ. ಬಿ ಆರ್ ಪಾಟೀಲ್ರು, ಬಸವರಾಜ ರಾಯರೆಡ್ಡಿ ಸೇರಿದಂಗೆ ಒಂದಷ್ಟು ಜನ ಯಾರ ಅನುದಾನ ಸಿಗ್ತಿಲ್ವಲ್ಲ ಅವರೆಲ್ಲರೂ ಕೂಡ ಇದ್ರ ಬಗ್ಗೆ ಆಕ್ಷೇಪ ಇದೆ. ಯಾಕೆಂದ್ರೆ ಇವರು ಅನುದಾನ ಕೇಳಕ್ಕೆ ಹೋದಾಗ ಮಂತ್ರಿಗಳ ಹತ್ರ ಎಲ್ಲ ಗ್ಯಾರಂಟಿ, ಕಾಸಿಲ್ಲ ಕಾಸಿಲ್ಲ ಅನ್ನೋದು. ಅವರು ಒಂದಷ್ಟು ಕಡೆ ಎಲ್ಲ ಸುತ್ಕೊಂಡು ಬಂದು ಕಾಸಿಲ್ಲ ಅಂದಮೇಲೆ ಯಾಕೆ ಇವೆಲ್ಲ ಮಾಡಬೇಕು ಅನ್ನೋ ದಾಟಿಲಿ ಇವರು ಮಾತನಾಡ್ತಾರೆ. ಜೊತೆಗೆ ಸಹಜವಾಗಿ ಅವ್ರ ಎಮ್ ಎಲ್ ಎಗಳ ಹತ್ರ ಗಂಡಸರು ಹೋದಾಗ ಮಾತಾಡಿದಾಗ ಹಣ ಬಸ್ಸಲ್ಲಿ ತುಂಬ ಹೆಂಗಸರೇ ಇರ್ತಾರಣ್ಣ, ನಮ್ಗೆ ಜಾಗ ಇಲ್ಲ, ಬಸ್ ಹತ್ತಕ್ಕಾಗ್ತಿಲ್ಲ, ಇವೆಲ್ಲ ಸ್ಟೇಟ್ಮೆಂಟ್ಗಳು ಏನಾಗುತ್ತೆ, ಕೆಲವರು ಓಪನ್ ಆಗಿ ಹೇಳುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಬಟ್ ಗ್ಯಾರಂಟಿಯಿಂದ ಈಗ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ವಿದ್ಯಾರ್ಥಿಗಳಿಗೆ ಅವ್ರಿಗೂ ಕೂಡ ಅವಕಾಶ ಆಗಬೇಕು ಅನ್ನೋ ದಾಟಿ, ಅಂದರೆ ಅವಶ್ಯಕತೆ ಯಾರಿಗಿತ್ತು ಅವ್ರು ಕೊಡಬೇಕಾಗಿತ್ತು. ಎಲ್ಲ ಸ್ಟೂಡೆಂಟ್ಸ್ಗೆ ಫ್ರೀ ಮಾಡ್ಬೋದಾಗಿತ್ತು, ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಫ್ರೀ ಮಾಡ್ಬೋದಾಗಿತ್ತು, ಗಾರ್ಮೆಂಟ್ಸ್ ನೌಕರರಿಗೆ ಫ್ರೀ ಮಾಡ್ಬೋದಿತ್ತು, ರೈತರಿಗೆ ಫ್ರೀ ಮಾಡ್ಬೋದಿತ್ತು. ಅಂದರೆ ಫ್ರೀ ಕೊಟ್ರಿ, ಅದರ ಅವಶ್ಯಕತೆ. ಬೆಳಗ್ಗೆ ಎದ್ದು ಗಾರ್ಮೆಂಟ್ಸ್ ಡ್ಯೂಟಿಗೆ ಹೋಗೋರ್ಗು ಮತ್ತೊಂದು ಕಡೆ ಡ್ಯೂಟಿಗೆ ಹೋಗೋರ್ಗು ಕೊಟ್ಟಿದ್ರೆ ಅನುಕೂಲ ಆಗಿರೋದು. ನೀವು ತೀರ್ಥಯಾತ್ರೆ ಹೋಗೋರ್ಗೆ, ಅಲ್ಲಿ ಹೋಗೋರ್ಗೆ, ಇಲ್ಲಿ ಹೋಗೋರ್, ನೆಂಟರು ಮನೆಗೆ ಹೋಗೋರು ಎಲ್ಲರಿಗೂ ಫ್ರೀ ಕೊಟ್ರಿ. ಆಗ ಬೆಳಗ್ಗೆ ಎದ್ದು ಡ್ಯೂಟಿಗೆ ಹೋಗೋ ಗಂಡೈಕ್ಳಿಗೆ, ಕಾಲೇಜ್ಗೆ ಹೋಗೋ ಗಂಡು ಮಕ್ಕಳಿಗೆ, ವಯಸ್ಸಾದಂಥ ಗಂಡಸರಿಗೆ ಸಮಸ್ಯೆ ಆಗ್ತಿದೆ ಅನ್ನೋದು ಸತ್ಯವಾದ ಮಾತು. ಸೊ ಆದರೆ ತಮ್ಮ ಗ್ಯಾರಂಟಿನ ಲೋಪಗಳನ್ನ ತಿದ್ಕೊಂಡು ಅಪ್ಡೇಟ್ ಮಾಡುವಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕು. ಯಾವ್ಯಾವ ಬಸ್ಸು ಫ ಇದಾಗ್ತಿರೋದು, ಬೆಂಗಳೂರು ಟು ಧರ್ಮಸ್ಥಳಕ್ಕೆ ಹೋಗೋ ಬಸ್ಗಳು, ಮಹದೇಶ್ವರ ಬೆಟ್ಟಕ್ಕೆ ಹೋಗೋ ಬಸ್ಗಳು, ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಬಸ್ಗಳು, ಸವದತ್ತಿ ಯಲ್ಲಮ್ಮಂಗೆ ಹೋಗೋ ಬಸ್ಗಳು, ತೀರ್ಥಯಾತ್ರೆಗೆ ಹೋಗೋ ಬಸ್ಗಳು ರಶ್ ಆಗ್ತಾವೆ. ಕೆಲ್ಸಕ್ಕೆ ಹೋಗೋರು, ಕಾಲೇಜ್ಗೆ ಹೋಗೋರು ಆದ ಆ ಆ ರೂಟ್ನ ಬಸ್ಗಳು ರಶ್ ಆಗಿ ಅವ್ರು ಹೋಗದೇ ಇರುವಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಅಂದರೆ ಯಾರಿಗೆ ಅವಶ್ಯಕತೆ ಇದೆ, ಅವ್ರಿಗೆ ಕೊಡಬೇಕಾಗಿತ್ತು ಅನ್ನೋ ದಾಟಿಯ ಚರ್ಚೆಗಳು ಕಾಂಗ್ರೆಸ್ನಲ್ಲೇ ಇದೆ. ಅದನ್ನು RV Deshpande ಹೇಳಿದ್ದಾರೆ. ಗಂಡಸರು ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ, ನಿಗಮ ಮಂಡಳಿಗಳಿಗೆ ಸಮಸ್ಯೆ ಆಗ್ತಿರೋದು ಕರೆಕ್ಟು ಕರೆ ಅನ್ನೋದನ್ನು. ಸೊ ಹಾಗಾಗಿ ಇದನ್ನು ಎಷ್ಟು ಮಟ್ಟಿಗೆ ಸರ್ಕಾರ ರಿಸೀವ್ ಮಾಡ್ಕೊಳ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಹಸಿದವನ್ಗೆ ಊಟ ಹಾಕಬೇಕು ಅನ್ನೋದೇನಿದೆಯಲ್ಲ ಮಾತು ಸತ್ಯ. ಜಿಲ್ಲಾ ಕೇಂದ್ರಕ್ಕೆ ಹೋಗಕ್ಕೆ ಫ್ರೀ ಆ ಥರ ಮಾಡಿದ್ರೆ ಅವಕಾಶ ಆಗಿರೋದು. ಸೊ ಹಾಗಾಗಿ ಅದಾಗಿಲ್ಲ, ನೋಡ್ಬೇಕೇನು ಅಂತ. ಏನು ಬದಲಾವಣೆ ಅಂತ ಏನು ಮಾಡಲ್ಲ ಇವರು. ಆದರೆ ಕೊಡುವುದನ್ನು ಯಾರಿಗೆ ಅವಶ್ಯಕತೆ ಇದೆ, ಯಾರಿಗೆ ಅದರ ಅನಿವಾರ್ಯತೆ ಇದೆ ಅವರಿಗೆ ಕೊಡಬೇಕಾಗಿತ್ತು ಅನ್ನೋದು ಸತ್ಯ, ಅದನ್ನೆಲ್ಲರೂ ಒಪ್ತಾರೆ. ಬಟ್ ಆರ್ ವಿ ದೇಶಪಾಂಡೆನ ಕ್ಯಾಬಿನೆಟ್ ಸೇರಿಸ್ಕೊಂಡಿಲ್ಲ, ಅವ್ರದ್ದೇ ಮುಗೀತು ಅಂತ. ಇನ್ನು ಈ ಮಾತನ್ನು ಹೇಳೇನು ಪ್ರಯೋಜನ? ಎಸ್, ತಾವೇನು ಹೇಳ್ತೀರಿ ಈ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.